ಸರ್, ಈಗ ಬಿಜೆಪಿ ಅವರು ಬ್ಯಾಲೆಟ್
ಬ್ಯಾಲೆಟ್ ಪೇಪರ್.
ದೇಶದಲ್ಲಿ ಬೇರೆ ರಾಜ್ಯಗಳೇ, ಬೇರೆ ದೇಶಗಳೆಲ್ಲ ಹೋಗಿದಾವಲ್ಲ, ಅವೆಲ್ಲ ಶಿಲಾಯುಗಕ್ಕೆ ಹೋಗಿದಾವ.
ಅಮೆರಿಕಾದಲ್ಲಿ.
ಅಮೆರಿಕ ಹೋಗಿದೆ, ಬೇರೆ ಅಡ್ವಾನ್ಸ್ಡ್ ಕಂಟ್ರಿಗಳೆಲ್ಲ ಹೋಗಿದಾವಲ್ಲ, ಅವೆಲ್ಲ ಶಿಲಾಯುಗಕ್ಕೆ ಕೊಟ್ಟೋದ್ವ?
ಅಲ್ಲ, ಇವಿಎಂ ಇಂದ
Why they are afraid of ballot paper?
Sir, ವಿಧಾನಸಭೆ ಚುನಾವಣೆಯಲ್ಲಿ ಇವಿಎಂ ಮಷೀನ್ ಇಂದ ಗೆದ್ದಿದ್ರಿ ಸರ್, ಇವಿಎಂ ಮಷೀನ್ ಇಂದ.
136 ಸ್ಥಾನ.
ನಾನು ಬಹಳಷ್ಟು ಅನ್ಯಾಯಗಳು ನಡೀತಾ ಇರ್ತಕ್ಕಂಥದ್ದು ನಮಗೆ ಅನುಭವದಿಂದ ಹೇಳ್ತಾ ಇದ್ದೀವಿ. ಈಗ ವೋಟರ್ಸ್ ಲಿಸ್ಟ್ ಎಲ್ಲ ಇದೆಲ್ಲ ಆಗಿದೆ. ರಾಹುಲ್ ಗಾಂಧಿಯವರು ಹೋರಾಟ ಮಾಡ್ತಾ ಇದ್ದಾರೆ. ಬಿಹಾರ್ನಲ್ಲಿ ಎಲೆಕ್ಷನ್ ಇದೆ, ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಮಹದೇವಪುರದಲ್ಲಿ ಯಾವ ಥರ ಆಗಿದೆ ಅಂತ, ಹೆಂಗೆ ಸೋತೋ ನಾವು ಅಂತ ಅನ್ನೋದು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಅದರಿಂದ ಅನುಭವದಿಂದ ಈಗ ಬ್ಯಾಲೆಟ್ ಪೇಪರ್ ಆದರೆ ಶಿಲಾಯುಗಕ್ಕೆ ಹೋಯ್ತೀವಿ ಅಂತ ಅನ್ನತಕ್ಕಂಥದ್ದು ಸರಿ ಇಲ್ಲ.
ಅಲ್ಲ, ಬ್ಯಾಲೆಟ್ ಪೇಪರ್.
ಪೇಪರಿಂದಲ್ಲ ಅದು, ಕೌಂಟಿಂಗ್ನಲ್ಲಿ ಮಾತ್ರ, ಕೌಂಟಿಂಗ್ನಲ್ಲಿ ಮಾತ್ರ.
ಮತ್ತೆ ಅದು ಇದು ಕೂಡ ಕೌಂಟಿಂಗ್.
ಸರ್, ಈಗ ಇಲ್ಲಿದ್ದಾರೆ.
ಸಿ, ಒಂದೇ ವಿಚಾರ ಅಲ್ಲ. ಸಿ, ನಾನು ಮಾಡಿದ್ದದು ಯಾವ ಪಾರ್ಟಿ ವಿರುದ್ಧ ಅಲಿಗೇಷನ್ ಮಾಡಿಲ್ಲ ನಾನು. ಕೌಂಟಿಂಗ್ನಲ್ಲಿ ಕೌಂಟಿಂಗ್ ಏಜೆಂಟ್ಗಳು ಸರಿಯಾಗಿ ಮಾಡಿಲ್ಲ ಅಂತ ಕೋರ್ಟ್ಗೆ ಹೋಗಿದ್ದು. ಕೋರ್ಟ್ನಲ್ಲಿ ಅದು ನಮ್ಗೆ ಆಗಲಿಲ್ಲ, ವಿರೋಧ ಆಗಿತ್ತು, ವಿರೋಧ ಆಯ್ತು, ಅದು ಬೇರೆ ವಿಚಾರ. ಬಟ್ ನಾನು ಹೋಗಿದ್ದದ್ದು ಕೌಂಟಿಂಗ್ನಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಹೋಗಿದ್ದು.